ನಮಸ್ಕಾರ ವೀಕ್ಷಕರೇ, welcome to my channel. ಇವತ್ತೊಂದು ನಾನು ಸಂಜೆ ಮುಂದೆ ಟೀ ಟೈಮ್ನಾಗ ತಿನ್ನುವಂಥ ಸ್ನ್ಯಾಕ್ಸ್ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಸೋಯಾ ಚಂಕ್ಸ್ ರೀ. ಇವ ಸೋಯಾ ಚಂಕ್ಸ ಈ ಥರ ಚೌಕ್ ಚೌಕ್ ಅದಾವ ಇವ. ಇವ ಹೈದ್ರಾಬಾದಿಂದ ತಂದೇವ್ರಿ ನಾವು. ಇಲ್ಲೇ ರೌಂಡ್ ರೌಂಡ್ ಸಿಗ್ತಾವೆ ಸೋಯಾ ಚಂಕ್ಸ, ಅಲ್ಲೇ ಈ ಥರ ಸಿಗ್ತಾವೆ. ಅಲ್ಲಿಂದ ತೊಗೊಂಬಂದಿದ್ದೀವಿ ಇವ. ಇವು ಬಿಸಿ ಬಿಸಿ ನೀರೊಳಗೆ ಅರ್ಧ ತಾಸು ನೆನೆ ಇಡ್ಬೇಕು ರೀ ಇವನ್ನ. ಚೌಕ್ ಚೌಕ್ ಇರ್ತಾವೆ, ದಪ್ಪ ಇರ್ತೈತಿ ಇದು. ಅಂದ್ರೆ ಭಾಳ ಹೊತ್ತು ಅರ್ಧ ತಾಸು ನೆನೆ ಇಟ್ಟು ಒಂದು ಒಂದು ಸ್ಪೂನ್ ಉಪ್ಪು, ಅರ್ಧ ನಿಂಬೆಹಣ್ಣು ಹಿಂಡಿ ಒಂದು ಅರ್ಧ ತಾಸು ಪೂರ್ತಿ ನೆನಿಬೇಕು ರೀ ಅವು. ಇದೆಷ್ಟು ಚಲೋ ನೆನಿತೈತಿ ಅಷ್ಟು ಟೇಸ್ಟ್ ಆಗ್ತೈತಿ. ಸೈಡಿಗೆ ಇಡ್ಬೇಕು ರೀ ಅದನ್ನು. ಅದಕ್ಕೊಂದು ಮಸಾಲೆ ರೆಡಿ ಮಾಡಬೇಕು. ಒಂದು ಪಾತ್ರೆ ಇಟ್ಟು ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಅರ್ಧ ಚಮಚ ಸಾಸ್ವೆ, ಒಂದು ಅರ್ಧ ಚಮಚ ಜೀರಿಗೆ ಹಾಕಿ, ಜೀರಿಗೆ ಸಾಸ್ವೆ ಚಟಪಟ ಅಂದಮೇಲೆ ಸ್ವಲ್ಪ ಒಂದು ಹತ್ತು ಎಸಳು ಕರಿಬೇವು ಹಾಕಬೇಕು. ಕರಿಬೇವು ಚಲೋ ತಂಗೆ ಫ್ರೈ ಆದಮೇಲೆ ಒಂದು ಹತ್ತು ಎಸಳು ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿಟ್ಟೇನಿ, ಅದನ್ನು ಅದ್ರ ಒಟ್ಟಿಗೆನ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಎರಡು ಉಳ್ಳಿ ಈರುಳ್ಳಿ ಹೆಚ್ಚಿಟ್ಟೇನಿ ಉದ್ದುದ್ಗೆ, ಅದನ್ನು ಅದ್ರ ಒಟ್ಟಿಗೆನ ಹಾಕಿ ಚಲೋ ತಂಗೆ ಫ್ರೈ ಆಗ್ಬೇಕು ರೀ ಉಳ್ಳಾಗಡ್ಡೆ ಎಲ್ಲ. ಎಷ್ಟು ಚಲೋ ನಾವು ಉಳ್ಳಾಗಡ್ಡಿ ಫ್ರೈ ಮಾಡ್ತೀವಲ್ಲ ಅಷ್ಟು ಟೇಸ್ಟ್ ಆಗ್ತೈತೆ ರೀ ಇದು. ಈ ಥರ ನೀವು ಟ್ರೈ ಮಾಡಿರಿ, ಭಾಳ ಚಲೋ ಇದು. ಸೋಯಾಬೀನ್ಲೇ ಮಾಡಿದ್ದಿರ್ತೈತಿಲ್ಲ, ಪ್ರೋಟೀನ್ ಭಾಳ ಚಲೋ ರೀ ಇದು. ಸಂಜೆ ಮುಂದೆ ಮಕ್ಕಳಿಗೆ, ದೊಡ್ಡವರು ಮಕ್ಕಳು ಎಲ್ಲರೂ ತಿನ್ಬೋದು ಇದು. ಅಷ್ಟು ಪ್ರೋಟೀನ್ ಇರ್ತೈತಿ ಇದರಲ್ಲಿ. ಒಂಥರ ಟೇಸ್ಟ್ ಭಾರಿ ಚಲೋ ಆಗ್ತೈತಿ ನೋಡಿರಿ. ಈ ಥರ ಅರ್ಧ ತಾಸು ನೆನೆ ಹಾಕಿದ್ನಿ, ಈಗ ನೆನೆದವ್ರಿ ಇವ. ಅದ್ರನ್ನೆಲ್ಲ ಹಿಂಡಿ ತಕ್ಕೋಬೇಕಾಕತಿ. ಅಷ್ಟೊತ್ತಕ ಇದೆಲ್ಲ ಒಂದು ಮಸಾಲೆ ಎಲ್ಲ ರೆಡಿ ಆಗಿರ್ತೈತಿ. ಅದರಲ್ಲೇ ಒಂದು ಅರ್ಧ ಬಟ್ಲ ಬಟಾಣಿ ಹಾಕಿ, ಒಂದು ಟೊಮೆಟೊ ಕಟ್ ಮಾಡಿಟ್ಟಂಥ ಒಂದು ಒಂದು ಟೊಮೆಟೊ ಅದರಲ್ಲಿ ಹಾಕಿ ಎಲ್ಲ ಫ್ರೈ ಮಾಡ್ಕೋಬೇಕ್ರಿ. ಚಲೋ ತಂಗೆ ಫ್ರೈ ಆಗ್ಬೇಕಿವ. ಎಷ್ಟು ಚಲೋ ನಾವು ಫ್ರೈ ಮಾಡ್ತೀವಲ್ಲ ಅಷ್ಟು ಚಲೋ ಅದು ಚಾಟ್ ಚಲೋ ಆಗ್ತೈತೆ ರೀ ಭಾಳ. ಅದಕ್ಕೆಲ್ಲ ಮಸಾಲೆ ಹಾಕೋದಿರ್ತೈತಿ, ತೋರಿಸ್ತೇನೆ ನಿಮ್ಗೆ. ಇದು ಇನ್ನೂ ಫ್ರೈ ಆಗಬೇಕು. ಫ್ರೈ ಆಗೋ ತನಕ ಬಿಡಬೇಕಾಗ್ತೈತಿ. ಮತ್ತು ಒಂದು ಅರ್ಧ ಚಮಚ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ರೆಡ್ ಚಿಲ್ಲಿ ಪೌಡ್ರ್ ಇರ್ತೈತಲ್ಲ, ಅದು ನಿಮ್ಮ ಅನುಸಾರವಾಗಿ ಖಾರ ಯಾವ ಥರ ತಿಂತಿರಲಿ ಆ ಥರ ನೀವು ಹಾಕ್ಕೋಬೇಕಾಗ್ತೈತಿ. ನಾ ಮೂರು ಸ್ಪೂನ್ ಹಾಕೇನಿ ರೀ ರೆಡ್ ಚಿಲ್ಲಿ ಪೌಡ್ರ. ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾರೆ ಇದಕ್ಕೆ, ಅದನ್ನು ಹಾಕಿರೂ ನಡಿತೈತಿ. ಇದ್ರ ಒಟ್ಟಿಗೆ ಒಂದೆರಡು ಹಾಕಿರೂ ನಡಿತೈತಿ. ಭಾಳ ಖಾರ ಮಕ್ಕಳು ತಿನ್ನೋದಿಲ್ಲಲ್ಲ, ಅದಕ್ಕೆ ನಾ ಒಣ ಖಾರ ಅಷ್ಟು ಹಾಕೀನಿ ರೀ. ಈ ಥರ ಹಾಕಿ ಒಂದು ಚಿಟಿಕೆ ಹಿಂಗೆ ಹಾಕಬೇಕು. ಮತ್ತು ಅರ್ಧ ಸ್ಪೂನ ಗರಂ ಮಸಾಲ ಹಾಕಬೇಕು.
ಹಾಕಿ ಮತ್ತೆಲ್ಲ ಚಲೋತಂಗೆ ಅದನ್ನು ಫ್ರೈ ಮಾಡ್ಕೋಬೇಕಾಗ್ತೈತಿ. ನೋಡಿರಿ, ಈ ಥರ ಈಗ ಅರ್ಧ ತಾಸು ಇವು ನೆಂದವು. ಅದನ್ನೆಲ್ಲ ಚಲೋತ್ತಂಗೆ ನೀರಿನ ಅಂಶ ಹೋಗೋ ತನಕ ಹಿಂಡಿ ತಕ್ಕೋಬೇಕ್ರಿ. ಒಟ್ಟು ನೀರಿನ ಅಂಶ ಇರಬಾರ್ದು ಅಲ್ಲಿವರೆಗೂ ಅದನ್ನೆಲ್ಲ ಹಿಂಡಿ ಈ ಮಸಾಲೆ ಒಳಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚಲೋತ್ತಂಗೆ ಅದು ಮಿಕ್ಸ್ ಆಗ್ಬೇಕು ರೀ. ಖಾರ, ಉಪ್ಪು, ಮಸಾಲೆ ಎಲ್ಲ ಅದಕ್ಕೆ ಹತ್ತಬೇಕು. ಅಲ್ಲಿವರೆಗೂ ಅದನ್ನು ಬಿಸಿ ಮಾಡ್ಕೋಬೇಕಾಗ್ತೈತಿ. ನೋಡ್ಕೊಂಡು ಮತ್ತು ಖಾರ ಉಪ್ಪು ಬೇಕಂದ್ರೆ ಸ್ವಲ್ಪ ಹಾಕೋಬೋದು. ಇದು ಭಾರಿ ಟೇಸ್ಟ್ ಆಗ್ತೈತಿ. ನೀವು ಈ ಥರ ಟ್ರೈ ಮಾಡಿರಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡಾಕ್ತಿರಲ್ಲ, ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಚಾಟ್ ಹೆಂಗಾಗೈತಿ, ಇದು ಸೋಯಾ ಚಂಕ್ಸ್ ಚಾಟ್ ಹೆಂಗಾಗೈತಿ ಹೇಳ್ರಿ ಕಾಮೆಂಟ್ದಾಗ. ನೋಡಿರಿ, ಈ ಥರ ರೆಡಿ ಆಗೈತಿ. ಇದನ್ನೊಂದು ಬೌಲಿಗೆ ಹಾಕಿ ಮಕ್ಕಳಿಗೆ ತಿನ್ನಕ್ಕೆ ಕೊಟ್ರೆ ಸಂಜೆ ಮುಂದೆ ಮಕ್ಕಳು ತಿನ್ಬೋದು, ದೊಡ್ಡವರು ತಿನ್ಬೋದು. ಭಾರಿ ಟೇಸ್ಟ್ ರೀ ಇದು. ಸೋಯಾ ಚಂಕ್ಸ್ ಭಾಳ ಬೆಸ್ಟ್ ಆಗ್ತೈತಿ. ನೀವು ಈ ಥರ ಟ್ರೈ ಮಾಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕಿ, ಇದು ಪ್ರೋಟೀನ್ ರೀ, ಭಾಳ ಒಳ್ಳೇದಿದು, ಹೆಲ್ತಿಗೆ ಭಾಳ ಚಲೋ ಅಂತಾರೆ ಸೋಯಾ ಚಂಕ್ಸ. ಅದಕ್ಕೆ ಮಾಡಿ ನಿಮ್ಗೆ ತೋರ್ಸೀನಿ ನೋಡಿರಿ. ನಿಮ್ಗೆ ಇದು ಲೈಕ್ ಆಗೈತೆ ಅನಿಸ್ತೈತಿ. ಲೈಕ್ ಆದ್ರೆ ಒಂದು ಲೈಕ್ ಕೊಡಿರಿ.
ಧನ್ಯವಾದಗಳು.